ಹದಿನೈದು ಸಾವಿರ ರೂಪಾಯಿ ವೇತನ ನಿಗದಿಪಡಿಸಿ, ನಿಗದಿಪಡಿಸಿ. ಬೇಕೇ ಬೇಕು, ಬೇಕೇ ಬೇಕು. ಆಶಾ.
ಆಶಾ ಕಾರ್ಯಕರ್ತರಿಗೆ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ವೇತನ ನಿಗದಿ ಮಾಡಬೇಕು ಹಾಗೂ ಅವರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು ಎಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ ಜಿಲ್ಲಾ ಸಮಿತಿಯಿಂದ ನಗರದಲ್ಲಿ ಬೃಹತ್ ಪ್ರತಿಭಟನಾ ಪ್ರದರ್ಶನ ನಡೆಸಲಾಯಿತು. ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಲಾಯಿತು. ಈ ವೇಳೆ ಆಶಾಗಳಿಗೆ ಹದಿನೈದು ಸಾವಿರ ಸಂಬಳ ನೀಡಬೇಕು, ಕನಿಷ್ಠ ವೇತನ ನೀಡದಿರುವ ಸರ್ಕಾರಗಳಿಗೆ ಧಿಕ್ಕಾರ, ಬಜೆಟ್ನಲ್ಲಿ ನೀಡಿದ ಭರವಸೆ ಈಡೇರಿಸಿ ಎಂಬುದು ಸೇರಿ ನಾನಾ ಘೋಷಣೆ ಈ ಸಂದರ್ಭದಲ್ಲಿ ಕೂಗಲಾಯಿತು. ಜಿಲ್ಲಾ ಅಧ್ಯಕ್ಷ ಶಿವಲಿಂಗಮ್ಮ ನಂದೂರವರು ಮಾತನಾಡಿ, ಆರೋಗ್ಯ ಇಲಾಖೆಯ ಬೆನ್ನೆಲುಬಾಗಿ ಆಶಾ ಕಾರ್ಯಕರ್ತೆಯರು ಕೆಲಸ ಮಾಡುತ್ತಿದ್ದಾರೆ. ಎಲ್ಲರ ಆರೋಗ್ಯದ ಬಗ್ಗೆ ಗಮನ ನೀಡುವ ಆಶಾ ಕಾರ್ಯಕರ್ತೆಯರ ಆರೋಗ್ಯದ ಹಾಗೂ ಆರ್ಥಿಕ ಸಂಕಷ್ಟದ ಸ್ಥಿತಿಯನ್ನು ಸರ್ಕಾರ ಅರ್ಥ ಮಾಡಿಕೊಳ್ಳುತ್ತಿಲ್ಲ. ತಿಂಗಳ ಪೂರ್ತಿ ಹಲವು ಕೆಲಸಗಳಲ್ಲಿ ತೊಡಗಿಸಿಕೊಂಡರೂ ಕನಿಷ್ಠ ವೇತನ ಸಿಗುತ್ತಿಲ್ಲ ಎಂದು ಈ ಸಂದರ್ಭದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದರು.
ನಾವು ಹಿಂದಿನ ದಿನಗಳಲ್ಲಿ ಇದೇ ಇಪ್ಪತ್ನಾಲ್ಕನೇ ಇಸ್ವಿ ಫೆಬ್ರವರಿಯಲ್ಲಿ ನಾವು ಬೆಂಗಳೂರಲ್ಲಿ ಹೋರಾಟ ಕುಂತಾಗ ನಮ್ಗೆ ಆಯ್ತು, ಸರ್ಕಾರ ನಿಮಗೆ ಎರಡು ಸಾವಿರ ರೂಪಾಯಿ ಫಿಕ್ಸ್ ಕೊಡ್ತೀನಿ, ಐದು ಸಾವಿರ ರೂಪಾಯಿ ಕೊಡ್ತೇವೆ, ನಿಮ್ಗೆ ಏಳು ಸಾವಿರ ರೂಪಾಯಿ ನಾವು ಕೊಡ್ತಾ ಇದೀವಿ ಅಂತ ಹೇಳಕ್ ಸರ್ಕಾರ. ಅದು ಇವತ್ತಿನ ದಿನ ಕೂಡ ನಮ್ಗೆ ಬರ್ತಾ ಇದ್ದಿದ್ದು ಬರೀ ಏಳೇ ಸಾವಿರ ರೂಪಾಯಿ ನಮ್ಗೆ ಸಿಗ್ತಾ ಇದೆ. ಅದಕ್ಕಿಂತ ನಾವು ಎಷ್ಟು ಹಗಲು ರಾತ್ರಿ ಕೂಡ ನಾವು ನಮ್ಮ ಹೆರಿಗೆ ಮಾಡಿಸೋದಾಗ್ಲಿ, ಗರ್ಭಿಣಿಯರನ್ನು ತಪಾಸಣೆ ಮಾಡೋದಾಗ್ಲಿ, ಮಕ್ಕಳ ಮನೆ ಭೇಟಿ ಕೊಡೋದಾಗ್ಲಿ, ಸಾಕಷ್ಟು ನಾವು ಏನೇನು ಕೆಲಸ ಮಾಡ್ತಿದ್ದೇವೆ. ಆರ್ ಸಿ ಎಸ್ ಹೋಟೆಲ್ದಾಗ ಅದನ್ನ ನಾವು ತುಂಬ್ತಾ ಇದೀವಿ ಕೂಡ. ಅಂದ್ರೆ ಯಾವುದೇ ಕೂಡ ತುಂಬಿದ್ರು ಕೂಡ ನಮ್ಗೆ ಸರಿಯಾಗಿ ಸ್ಯಾಲ್ರಿ ಬರ್ತಾ ಇಲ್ಲ. ಇವತ್ತಿನ ದಿನಗಳಲ್ಲಿ ನಾವು ಒಂದು ಎಷ್ಟು ದುಡ್ಡು ಮಾಡಿದ್ರು ಕೂಡ ಹಗಲು ರಾತ್ರಿ ನಮ್ಗೆ ಸಿಗ್ಬೇಕಾದ ಸಂಬಳ ಕೈ ಸಿಗ್ತಾ ಇಲ್ಲ. ಅದ ಕೂಡ ಇವತ್ತು ನಾವು ಏನ್ ಮಾಡ್ಬೇಕಾಗಿದೆ ಅಂದ್ರೆ, ನಮಗ್ ಸಾಕಷ್ಟು ನಮಗೂ ನೋವುಗಳು ಇರ್ತಾವ, ಕಾಯಿಲೆಗಳು ಇರ್ತಾವ, ನಮಗೂ ಕೂಡ ಗರ್ಭಿಣಿಯರು ಆಗ್ತಾ ಇರ್ತಾರೆ, ಡೆಲಿವರಿಗಳು ಆಗ್ತಾ ಇರ್ತಾವ. ಏನೇ ಮಾಡಿದ್ರು ಕೂಡ ನಮ್ಗೆ ಯಾವತ್ತು ಇವತ್ತು ಲೀವ್ ಕೊಡ್ತಾ ಇಲ್ಲ. ಏನ್ ಲೀವ್ ಕೊಟ್ರು ಬಿ ನಿಮಗೆ ಇಲ್ಲ, ನೀವು ಕೆಲಸ ಮಾಡ್ಲೇಬೇಕು, ಇವತ್ತು ನೀವು ಬರ್ಲೇಬೇಕು, ಬರಲಿಲ್ಲ ಅಂದ್ರೆ ನಿಮ್ಗೆ ಸಂಬಳ ಕಟ್ ಮಾಡ್ತೀವಿ ಅಂತ ಈ ರೀತಿ ನಮಗೂ ಕೂಡ ಯಾವ ಲೀವ್ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಇವತ್ತು ಕೇಳ್ತಾ ಇದೀವಿ ಸರ್ಕಾರಕ್ಕೆ, ನಮಗೂ ಕೂಡ ಸರ್ಕಾರ ನೌಕರಿಗಳಿಗೆ ಕೂಡ ಹೆಂಗ ಲೀವ್ ಕೊಡ್ತಾ ಇದೀರಿ, ನಮಗೂ ಒಂದು ಆರೋಗ್ಯ ಅದು ಸಲುವಾಗಿ ಲೀವ್ ಕೊಡ್ರಿ, ನಮಗೂ ಒಂದು ಹೆರಿಗೆ ಸಲುವಾಗಿ ಲೀವ್ ಕೊಡ್ರಿ ಅಂತ ಇವತ್ತು ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಅದು ಲೀವ್ ಕೊಟ್ರೆ ಕೂಡ ನಮ್ಗ ನಮ್ಗ್ ಬರ್ಬೇಕಂತ ಸಂಬಳ ಕೂಡ ನಮ್ಗ್ ಬರ್ಬೇಕು. ಅದಕ್ಕೆ ಇವತ್ತು ನಾವ್ ಎಲ್ಲರೂ ಕೂಡ ಸರ್ಕಾರ ಮುಂದೆ ಇಟ್ಟಿದ್ದೆವು. ಇವತ್ತು ನಾವು ಕೂಡ ನಿವೃತ್ತಿ ಹೊಂದಿದರೆ ನಮ್ಗೂ ಇವತ್ತು ಬಿಟ್ಟು ನಾವು ಮನೆಗೆ ಹೋದೇವಪ್ಪ ಅಂದ್ರೆ ನಮ್ಗೆ.
ನಂತರ ಪ್ರತಿಭಟನೆಯನ್ನು ಉದ್ದೇಶಿಸಿ ಜಿಲ್ಲಾ ಗೌರವಾಧ್ಯಕ್ಷರಾದ ವಿಜಿ ದೇಸಾಯಿ ಅವರು ಮಾತನಾಡಿದರು.
ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇವರು ಸುಳ್ಳು ಹೇಳ್ತಾ ಇದ್ದಾರೆ ಇವತ್ತ. ಯಾರು ಹೇಳ್ತಾ ಇದ್ದಾರೆ ಇವರು? ಯಾರು ಬಡ ಹೆಣ್ಮಕ್ಳು ಹಗಲು ರಾತ್ರಿ ಹಳ್ಳಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರ ಅಂತ ಸುಳ್ಳು ಹೇಳ್ತಾ ಇದಾರ. ನಾವು ಪ್ರಶ್ನೆ ಮಾಡ್ಬೇಕಾಗಿದೆ ಸ್ವಾಮಿ, ಇಂಥ ಒಂದು ಕನಿಷ್ಠ ಸಂಬಳಕ್ಕಾಗಿ ದುಡ್ತಕ್ಕಂಥ ನಿಮ್ಗೆ ಕೊಡ್ಲಿಕ್ಕೆ ದುಡ್ಡಿಲ್ಲ. ಆದ್ರೆ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಗೆ, ದೊಡ್ಡ ಕಾರ್ಖಾನೆ ಮಾಲೀಕರಿಗೆ, ಬಂಡವಾಳಶಾಹಿಗಳಿಗೆ ಕೋಟಿಗಟ್ಟಲೆ ರೊಕ್ಕ ಇವತ್ತು ಸಾಲ ಮನ್ನಾ ಮಾಡಿದ್ದಾರೆ. ಲಕ್ಷ ಕೋಟಿ, ಲಕ್ಷ ಲಕ್ಷ ಕೋಟಿ, ಲಕ್ಷ ಕೋಟಿಗಟ್ಟಲೆ ಟಾಟಾ, ಬಿರ್ಲಾ, ಅಂಬಾನಿ, ಅದಾನಿ ಇವ್ರಿಗೆ ದುಡ್ಡು ಕೊಡಕ್ಕೆ ಹಣ ಇದೆ. ಆದ್ರೆ ಅಹೋರಾತ್ರಿ ದುಡ್ತಕ್ಕಂತ ಆಶಾ ಕಾರ್ಯಕರ್ತೆಯರಿಗೆ ಕೊಡ್ಲಿಕ್ಕೆ ಇವ್ರಿಗೆ ಸಂಬಳ ಇಲ್ಲ. ನಾವು ಮುಖ್ಯವಾದ ಒಂದು ಬೇಡಿಕೆ ಇಟ್ಟು ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಹದಿನೈದು ಸಾವಿರ ರೂಪಾಯಿ ನಮ್ಗೆ ನಿಗದಿತ ಸಂಬಳ ಕೊಡಿ. ಈಗ ಏನಾಗ್ತಾ ಇದೆ ಅಂತಂದ್ರೆ, ಆಶಾ ಸಾಫ್ಟ್ ಅಂತ ಏನ್ ಮಾಡಿದ್ದಾರೆ, ಅದರಿಂದಾಗಿ ನಾವು ದುಡ್ಡು ಸಂಬಳ ಬರ್ತಾ ಇಲ್ಲ. ಸ್ಪೂಟಮ್ ಅಂತೆ, ಲಾರ್ವಾ ಸರ್ವೆ ಅಂತೆ, ಬೇರೆ ಬೇರೆ ನೂರೆಂಟು ಸರ್ವೆಗಳು, ನೂರೆಂಟು ಕೆಲಸಗಳು. ಯಾವುದು ದುಡ್ಡು ನಮ್ಗೆ ಬರ್ತಾ ಇದೆ, ಯಾವ್ದು ಬರಲ್ಲ, ಅದು ನಮ್ಗೆ ಗೊತ್ತೇ ಆಗಲ್ಲ. ಯಾವ ತಿಂಗಳ ಸಂಬಳ ನಮ್ ಕೈಗೆ ಹತ್ತುತ್ತೆ ಅದು ಗೊತ್ತಾಗ್ತಾ ಇಲ್ಲ ಇವತ್ತ. ಯಾಕಂದ್ರೆ ಆಶಾ ಸಾಫ್ಟ್ನಲ್ಲಿ.
ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಗೀತಾ ಮಳ್ಳಿ, ಎಐಯುಟಿಯುಸಿಯ ಜಿಲ್ಲಾ ಕಾರ್ಯದರ್ಶಿಗಳಾದ ಎಸ್ ಎಂ ಶರ್ಮಾ, ಜಯಶ್ರೀ ದಂಡೋತಿ, ನಾಗವೇಣಿ ಚಿಂಚೋಳಿ, ಸುಗಂಧ ಚಿತಾಪುರ್, ತಾಯಮ್ಮ ಜೇವರ್ಗಿ, ಭಾಗ್ಯ ಆಳಂದ್, ದೇವಮ್ಮ ಆಳಂದ್, ಕವಿತಾ ಅಫ್ಜಲ್ಪುರ್, ವಿಜಯಲಕ್ಷ್ಮಿ ಕಲಬುರ್ಗಿ, ನಾಗಮ್ಮ ಸೇಡಂ ಸೇರಿದಂತೆ ಸಾವಿರಾರು ಆಶಾ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.